ಕ್ಷೇತ್ರದಲ್ಲಿ ನಮ್ಮ ಬಹುಜನ್ ಸಮಾಜ ಪಾರ್ಟಿ ವತಿಯಿಂದ ನಾವು ಇವತ್ತಿನ ದಿನ ಡೋರ್ ಟು ಡೋರು ಮತಯಾಚನೆ ಮಾಡೋಕ್ಕೆ ಬಂದಿದ್ದೀವಿ. ನಾನು ಮೊಟ್ಟ ಮೊದಲಿಗೆ ಈಗ ಮತಯಾಚನೆ ಇಲ್ಲಿಂದನೇ ಶುರು ಮಾಡ್ತಾಯಿದ್ದೀವಿ ನಾವು. ನಮ್ಮ ಪಾರ್ಟಿ ಬಹುಜನ್ ಸಮಾಜ ಪಾರ್ಟಿ, ನಮ್ಮ ಸಿಂಬಲ್ ಆನೆ, ಆನೆಲ್ 3ನೇ ನಂಬರು.
ಆನೆ ಸಿಂಬ.
ಎಲ್ಲಿಂದ ಶುರು ಮಾಡ್ತಾಯಿದ್ದೀನಿ ಅಂದರೆ, ನಾನು ಸತ್ಯ ಹೇಳ್ತಾ ಇದ್ದೀನಿ. ನಮ್ಮ ಕ್ಯಾಂಡಿಡೇಟ್ ಜೊತೆಯಲ್ಲಿ ಈಗ ನಾವು ಎಲ್ಲಿಂದ ಶುರು ಮಾಡ್ತಾಯಿದ್ದೀವಿ, ನಮ್ಮ ಸುಧಮ್ಮ ಇವ್ರ ಹತ್ರನೇ ಮೊಟ್ಟ ಮೊದಲಿಗೆ ನಾನು ಈ ಕ್ಷೇತ್ರದಲ್ಲಿ ಮತಯಾಚನೆ ಮಾಡ್ತಾ ಇರೋದು ಇವ್ರ ಹತ್ರನೇ. ಇವತ್ತು ನಮ್ಮ ಸತೀಶ್ ಚಂದ್ರ ಅವ್ರ ಪರವಾಗಿ ನನ್ನ ಮೇಲೆ ನಿಮಗೆ ನಂಬಿಕೆ ಇದೆ.
ನಂಬಿಕೆ ಐತೆ.
ಪ್ರತಿಯೊಬ್ಬರಿಗೂ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಈ ಸಂದರ್ಭದಲ್ಲಿ ಮೆಜಾರಿಟಿ ಓಟ್ ಕೊಡ್ಬೇಕು ನೀವು.
ಮಾಡ್ಕೊಡ್ತೀವಿ ಸರ್ ನಾವೆಲ್ಲ.
ಮೆಜಾರಿಟಿ ಓಟು ಇದು ಬಹುಜನ್ ಸಮಾಜ ಪಾರ್ಟಿ ನಮ್ಮದು, ಬಡವರು ಪಕ್ಷ.
ಬಡವ್ರ ಪಕ್ಷನೇ, ಬಡವ್ರಿಗೆ ಬಡವ್ರೇ ಸಪೋರ್ಟು.
ಏನೋ ಅಪ್ಪಿತಪ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದದಿಂದ ನಾನು ಅಲ್ಪ ಸ್ವಲ್ಪ, ನೀವು ಅಲ್ಪ ಸ್ವಲ್ಪ, ಯಾರು ಒಬ್ಬರು ಇಬ್ಬರು ಬೆಳೆದಿರ್ಬೋದು.
ಹೌದು.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಸಹಾಯಕರ ಪಾರ್ಟಿ, ಶೋಷಿತರ ಪಾರ್ಟಿ, ದೀನರ ಪಾರ್ಟಿ, ಬಡವರ ಪಾರ್ಟಿ ಬಹುಜನ್ ಸಮಾಜ ಪಾರ್ಟಿ.
ನಿಲ್ತಚ್ಚಿ ಪೋ ಫಸ್ಟು ನಿಲ್ತಚ್ಚಿ
ಇವತ್ತಿನ ದಿನ ನಾನು ಎಲ್ರಿಗೂ ನಮ್ಮ ಸುಧಮ್ಮ ಅವರು ಮನೆ ಹತ್ರ ಬಂದು ಈ ಭಾಗದಲ್ಲಿ ಎಲ್ರಿಗೂ ಪ್ರತಿಯೊಬ್ಬ ಅಕ್ಕಂದ್ರೆ ಎಲ್ಲ ಇಲ್ಲಿದ್ರೆ ನೀವು ನಿಮಗೆ ಏನಿದೆ ಏನಿಲ್ಲ ಅಂತೇಳಿ ಗೊತ್ತು ನಮಗೆ.
ಅಪ್ಪ ಗೋಲ್ಡ್ ಅಂತ
ಇದೊಂದು ನರಕ ಇದು. ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ಸೆಂಟ್ರಲ್ಲು ಇದೊಂದು ನರಕ.
ನರ್ಕನೇ ಸರ್.
ಇದನ್ನು ನಾವು ಸ್ವರ್ಗವಾಗಿ ಮಾಡಬೇಕಂದ್ರೆ ನಮಗೆ ಹೊಸ ನಾಯಕ ಬರಬೇಕು. ಆ ನಾಯಕ ನಮಗೆ ಸತೀಶ್ ಚಂದ್ರ.
Jai Bhim.
ಅದರಿಂದ ನಾವು ಇವತ್ತಿನ ದಿನ ಹೇಳ್ತಾ ಇದ್ದೀವಿ, ಬನ್ನಿಮ್ಮ ಎಲ್ಲ ಮುಂದೆ ಬನ್ನಿ, ನೀವು ಎಲ್ಲ ಪಾಪ ಕಷ್ಟಪಟ್ಟು ಡೋರ್ ಟು ಡೋರ್ ಓಡಾಡ್ತಾ ಇದ್ರ, ನೀವಿದ್ರೇನೆ ನಾವು.
ಬಾಬಾ
ಬರ್ರಿ ಬರ್ರಿಮ್ಮ, ಬರ್ರಿ ಬರ್ರಿಮ್ಮ, ಬರ್ರಿ, ಎಲ್ಲ ಬರ್ರಿ, ಎಲ್ಲ ಬನ್ನಿ, ನೀವಿದ್ರೇನೆ. ನೋಡು ಈ ಅಮ್ಮ ನೋಡು ಪಾಪ, ಬಾಮ್ಮ ಇಲ್ಲಿ, ಬಾಯ್ ಬಾಯ್ ಇಲ್ಲಿ ನೋಡು, ಎಂಥ ಆರೋಗ್ಯ ಕೆಟ್ಟಿರೋ ಪರಿಸ್ಥಿತಿ, ಅಂಗವೈಕಲ್ಯ ಇದೆ. ಆದ್ರೂ ಸರ್ಕಾರದಿಂದ ಯಾವ ಯೋಜನೆಗಳಿದೆ ಯಾವ ಯೋಜನೆಗಳಿಲ್ಲ ನಮಗಂತೂ ಗೊತ್ತಿಲ್ಲ. ದುರಂತ ಇದು. ಏನು ಹೇಳಿ ಇದು ದುರಂತ, ನರಕ. ರಸ್ತೆ ಇಲ್ಲ, ಚರಂಡಿ ಇಲ್ಲ, ನೀರಿಲ್ಲ, ಇರೋದಕ್ಕೆ ಮನೆ ಇಲ್ಲ, ನಾವು ನರಕದಲ್ಲಿದ್ದೀವಿ, ಸರಿಯಾಗಿ ಆರೋಗ್ಯ ಇಲ್ಲ. ಇದಕ್ಕಿಂತ ದೊಡ್ಡ ನರಕ ಯಾವುದಾದ್ರೂ ಇದೆಯಾ?
ಇಲ್ಲ.
ಈ ನರಕದಿಂದ ನಿಮಗೆಲ್ಲ ವಿಮೋಚನೆ ಬೇಕಾ? ಸತೀಶ್ ಚಂದ್ರ ಅವ್ರಿಗೆ ಬಹುಜನ್ ಸಮಾಜ ಪಾರ್ಟಿ ಓಟ್ ಹಾಕಿ. ನಿಮ್ಮ ಜೊತೆ ನಾವು ಹುಟ್ಟಿದ್ದೀವಿ, ಈ ಏರಿಯಾದವನೇ ನಾನು, ಬೆಂಗಳೂರವಲೇ ನಾವು, ಇಲ್ಲೇ ಹುಟ್ಟಿದ್ದೀವಿ, ಇಲ್ಲೇ ಸಾಯ್ತೀವಿ. ಸಾಯೋವರೆಗೂ ನಾವು ಒಬ್ರಿಗೊಬ್ರು ಮಖ ನೋಡ್ತಾ ಇರ್ತೀವಿ.
ಮಕ ನೋಡಿ ಕದ್ದು ಮುಚ್ಚಿ ಓಡೋಗೋ ಜನ ನಾವಲ್ಲ. ಸುಳ್ಳು ಹೇಳಿ ಜನರ ಹತ್ರ ಓಟ್ ಹಾಕ್ಸ್ಕೊಳ್ಳೋರು ನಾವಲ್ಲ. ನಮ್ಮ ಕ್ಯಾಂಡಿಡೇಟ್ ಇದ್ದಾರೆ, ವಿದ್ಯಾವಂತರು, ಬುದ್ಧಿವಂತರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಮೈಗೂಡಿಸ್ಕೊಂಡಿದ್ದಾರೆ, ಕಾನ್ಶಿರಾಮ್ ಸಾಹೇಬ್ರ ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಂಡಿದ್ದಾರೆ, ಅಕ್ಕ ಮಾಯಾವತಿಯವರ ಮಾರ್ಗದರ್ಶನದಲ್ಲಿ ನಡೀತಾ ಇದ್ದಾರೆ. ನೀವೆಲ್ಲ ಇವತ್ತಿನ ದಿನ ನನಗೆ ಅಮ್ಮ ಸುಧಮ್ಮ ಬಾಯ್ಲಿ, ನನಗೆ ನೀರು ಬೇಡ, ಕಾಫಿ ಬೇಡ, ಟೀ ಬೇಡ, ಬಾಯ್ಲಿ, ನನಗೆ ನೀನು ಓಟ್ ಕೊಡಬೇಕು
ಏನು ಸರ್? ಕೊಡ್ತೀವಿ ಸರ್, ಮಾಡ್ತೀವಿ ಸರ್.
ದಯಮಾಡಿ. ನಾವು ಏನು ಕೊಡ್ತೀವಿ ಏನು ಕೊಡಲ್ಲ ನಾನು ಹೇಳಲ್ಲ.
ಮನೆ ಬಂದು ಇವರಿಂದ ನನ್ನ ಮನೆ ಉಳ್ಸ್ಕೊಟ್ಟಿದ್ದು ದೇವರು ಇವರು ನಮಗೆ. ಯಾರು MLA ಬಂದೆ, ಕೌನ್ಸಿಲರ್ ಬಂದಿಲ್ಲ, ಯಾರು ಬಂದಿಲ್ಲ. ಇವರಿಂದ ರಘು ಸಾರಿಂದ ನನ್ನ ಮನೆ ಉಳ್ದು ಕೊಟ್ಟಿದ್ದು. ನನ್ಗೆ ಯಾರು ಸಪೋರ್ಟು ಮಾಡಿಲ್ಲ ಇಲ್ಲಿ ರಘು ಸಾರ್ ಬಿಟ್ಟರೆ. ರಘು ಸಾರ್ ನಾವು ಸಪೋರ್ಟ್ ಮಾಡ್ತೀವಿ.
ದಯಮಾಡಿ ದಯಮಾಡಿ ಎಲ್ರಿಗೂ ನಿಮ್ಮ ಕೈ ಜೋಡಿಸಿ ನಿಮ್ಮ ಪಾದಗಳು ಮುಟ್ಟಿ ನಮಸ್ಕಾರ ಮಾಡ್ತಾ ಇದ್ದೀನಿ. ಈ ಬಾರಿ ನೀವು ಆನೆ ಗುರುತಿಗೆ ಮತ ಕೊಡಬೇಕು. ನಮ್ಮ ಜನ ನೀವು ಆನೆ ಗುರುತಿಗೆ ಮತ ಕೊಟ್ಟು ಮುಂದಿನ ದಿನಗಳಲ್ಲಿ ನೀವು ರಿಸಲ್ಟನ್ನ ನೋಡಿ, ರಿಸಲ್ಟನ್ನ ನೋಡಿ. 100 ಜನ ಲೀಡರ್ಗಳು ಬರ್ತಾರೆ, 100 ಜನ ಲೀಡರ್ಗಳು ಹೋಗ್ತಾರೆ. ಆದರೆ ಆನೆ ನಡೆದಿದ್ದೇ ದಾರಿ, ಆನೆ ನಡೆದಿದ್ದೇ ದಾರಿ. ನಾವು ಏನು ಹೇಳ್ತೀವೋ ಅದೇ ನಡೆಯೋದು. ಯಾವುದೇ ಪಾರ್ಟಿ ಅಧಿಕಾರಕ್ಕೆ ಬರಲಿ, ಯಾವುದೇ ಲೀಡ್ರ್ ಇಲ್ಲಿ ಗೆಲ್ಲಿ, ಅದೆಲ್ಲ ಇಲ್ಲಿ ವರ್ಕೌಟ್ ಆಗಲ್ಲ. ಇಲ್ಲಿ ವರ್ಕೌಟ್ ಆಗೋದು ಒಂದೇ ಒಂದು, ನಾವೇನು ಹೇಳ್ತೀವೋ ಅದೇ.